ಏಯ್ ಬಾರ ಇಲ್ಲಿ, ನಿನ್ಕಳ ಇಲ್ಲಿ, ನಿನ್ಕಳವು ನಿನ್ಕಳಲೇ ನಿನ್ಕಳವು ನಿನ್ಕಳಲೇ. ಥು, ಯಪ್ಪನ್ಗೆ ಏನು ಬಂದೈತಪ್ಪ ಏನು? ಥು, ನಾನು ಸುಮ್ಮನಿದ್ರು, ನಾನು ಸುಮ್ಮನೆ ಹೋಗ್ತಾಯಿದ್ರು ನನ್ನ ಹಿಂದೆನೇ ಬರ್ತೈತೆ. ಏನು ಹೇಳಿ ಇವಾಗ? ಏನಾಗಬೇಕು ಇವಾಗ? ಏನಾಗಬೇಕು ಅಂತ? ಹುಟ್ಟು ದರಿದ್ರ ನನ್ನ ಮಗ ಕಣೋ ನೀನು, ಹುಟ್ಟು ದರಿದ್ರ ನನ್ನ ಮಗ. ಹುಟ್ಟು ದಂಡ ಪಿಂಡ್ ನನ್ನ ಮಗ ನೀನು, ಹುಟ್ಟು ದಂಡ ಪಿಂಡ್ ನನ್ನ ಮಗ. ನಿನಗೆ ಅದು ಅನ್ವಯ ಆಗೋದು, ನನಗೆ ಅನ್ವಯ ಆಗಲ್ಲ ಅದು. ಸುಮ್ಮನೆ ಏನಕ್ಕೆ ಮಾತಾಡ್ತೀಯ? ನನಗೆ ಯಾಕೆ ಹೇಳ್ತಾ ಇದೀಯಾ ದಂಡ ಪಿಂಡ ನನ್ನ ಮಗ ಅಂತ ಹೇಳಿ? ನಾನಲ್ಲ ದಂಡ ಪಿಂಡ, ಹೇಳ್ತಾ ಇರೋನು ದಂಡ ಪಿಂಡ, ಹೇಳ್ತಾ ಇರೋನು ಸೋಂಬೇರಿ. ಹ್ಞೂ ಕಣವು, ನೀನು ಹುಟ್ಟು ದರಿದ್ರ ನನ್ನ ಮಗ. ನೀನು ಹುಟ್ಟಾಗಿಂದಲೂ ನನಗೆ ದರಿದ್ರ ಸುತ್ಕೊಂಡೈತೆ. ಅದು ಯಾವ ಗಳಿಗೆ ಹುಟ್ತೋ ಏನೋ ಗೊತ್ತಿಲ್ಲ. ನೀನು ಹುಟ್ಟಾಗಿಂದಲೂ ಬರೀ ನನಗೆ ಎಲ್ಲ ಬರೇ ಎಲ್ಲದರಲ್ಲೂ ನನಗೆ ಕೆಟ್ಟದ್ದೇ ಆಗೈತಿ. ನೀನು ಹುಟ್ಟಾಗಿಂದಲೂ ಅಷ್ಟೇ. ಅದು ಇನ್ಯಾವ ನಕ್ಷತ್ರದಾಗ ಹುಟ್ತೋ, ಅದು ಯಾವ ಗಳಿಗೆ ಹುಟ್ತೋ, ಅದು ಯಾವಾಗ ಹುಟ್ತೋ ಏನೋ ನಿನ್ಗೆ ಗೊತ್ತಿಲ್ಲ. ಹಾಂ, ನೀನು ಹುಟ್ಟಾಗಿಂದಲೇ ಕಣೋ ನಾವು ಹಿಂಗಾಗಿರೋದು. ನಾನು ಮುಂಚೆ ಚೆನ್ನಾಗಿದ್ದೆ, ನಾನು ಮುಂಚೆ ಹೆಂಗಿದ್ದೆ ಗೊತ್ತೇ? ನಾನು ಹಂಗೇನೆ ಹೇಳ್ಬಾರ್ದು. ನಮ್ಮ ಅಣ್ಣನ್ನೇ ಮೀರಿಸ್ತಿದ್ದೆ ನಾನು. ನಾನು ಹಂಗೆ ದುಡ್ಕೊಂಡು ಹಂಗಿದ್ದೆ. ನಮ್ಮ ಅಣ್ಣ ನನಗಿನ್ನ ಕೆಳಗಿದ್ದ. ನಾನು ಕಂಪ್ಯೂಟರ್ ಸೆಂಟ್ರಾಕಿ ಹೆಂಗಿದ್ದೆ ಅವಾಗೆಲ್ಲ, ನಾನು ಹೆಂಗಿದ್ದಾನು. ನೀನು ಹುಟ್ಟೆ ಹುಟ್ಟೆ ನಮಗೆ ದರಿದ್ರ ಬಂತು. ಹ್ಞೂ, ನೀನು ಒಳ್ಳೆ ಇದ್ರಾಗ ಹುಟ್ಟಿಲ್ಲ, ನೀನು ಹುಟ್ಟು ದರಿದ್ರ ನನ್ನ ಮಗ, ಅನಿಷ್ಟ. ನೀನು ಅದೃಷ್ಟ ತಂದಿಲ್ಲ, ಬರೀ ಅನಿಷ್ಟ ತಂದಿದ್ಯಾ ನೀನು ನೀನು ಹುಟ್ಟಾಗಿಂದಾನು. ಕುಣಿಯೋಕ್ಕಾಗ್ದಿಲ್ದನು ನೆಲ ಡೊಂಕು ಅನ್ನಂತೆ. ಹೋಗಿ ಸುಮ್ಮನೆ, ಏನಕ್ಕೆ ಮಾತಾಡ್ತೀಯ? ದುಡಿಯೋಕ್ಕಾಗ್ದಿಲ್ಲದಕ್ಕೆ ನನ್ನ ಮೇಲೆ ಏನೋ ಕೇಳ್ತೀಯಾ? ಹೋಗಿ ಸುಮ್ಮನೆ. ಹ್ಞೂ, ನನ್ನಂಗೆಲ್ಲ ಮಾತಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ. ನಿನ್ನ ಕೈಲಿ ಆಗ್ದಿಲ್ಲದಕ್ಕೆ ನನ್ನ ಮೇಲೆ ಹೇಳ್ತಾ ಇದೀಯ ಅದನ್ನೆಲ್ಲನ? ಸುಮ್ಮನೆ ಹೋಗು.
ಯಾಕೆ ಚೇತು, ಏನಾಯ್ತು? ಯಾಕೋ ಇಲ್ಲಿ ಜಗಳ?
ನೋಡ್ದಡಮ್ಮ, ನಾನು ಹುಟ್ಟಾಗಿಂದ ಯಪ್ಪನ್ಗೆ ಅನಿಷ್ಟ ಬಂತಂತೆ, ನಾನು ಕೆಟ್ಟಗಳಿಗೆ ಹುಟ್ಟಿದ್ದೀನಂತೆ. ಹಾಂ, ನಾನು ಒಳ್ಳೆ ನಕ್ಷತ್ರದಾಗ ಹುಟ್ಟಿಲ್ವಂತೆ. ನೀನು ಒಳ್ಳೆಯವನಲ್ಲ ಕಣೋ, ನೀನು ಒಳ್ಳೆ ನಕ್ಷತ್ರದಾಗ ಹುಟ್ಟಿಲ್ಲ, ನೀನು ಹಂಗೆ ಹಿಂಗೆ, ನೀನು ಅಂಥವನು ಇಂಥವನು, ನೀನು ಅನಿಷ್ಟ, ನೀನು ಅದೃಷ್ಟ ತಂದಿಲ್ಲ ಅಂತ ಹೇಳ್ತೈತೆ.
ಏಯ್, ಫಸ್ಟು ಹಂಗೆ ಮಾತಾಡೋದ ಬಿಟ್ಟು ಬಿಡು ನೀನು. ಅನಿಷ್ಟ ಅದೃಷ್ಟ ಅವೆಲ್ಲ ಯಾರು ಮಕ್ಕಳು ಪಡ್ಕೊಂಬಂದಿರಲ್ಲ. ಹ್ಞೂ, ಅದು ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಕಷ್ಟಪಟ್ಟು ದುಡಿದ್ರೆ ಉದ್ಧಾರ ಆಗ್ತೀನಿ, ಇಲ್ಲ ಆಗಲ್ಲ. ಹ್ಞೂ, ಆ ಮಕ್ಳು ಹುಟ್ಟಿದ ತಕ್ಷಣ ಅದೃಷ್ಟ ಬಂತು, ಈ ಮಕ್ಳು ಹುಟ್ಟಿದ ತಕ್ಷಣ ನಮಗೆ ದರಿದ್ರ ಬಂತು, ಅವೆಲ್ಲ ಏನಿಲ್ಲ. ಹ್ಞೂ, ನೀನು ದುಡಿಯೋಕ್ಕಾಗ್ದಿಲ್ಲದಕ್ಕೆ ಸೋಂಬೇರಿ ನನ್ನ ಮಗ ಆಗಿರೋದಕ್ಕೆ ನಿನ್ಗೆ ಇಷ್ಟೊಂದು ಅನಿಷ್ಟ ಸುತ್ಕೊಂಡಿರೋದು. ಹಾಂ, ಸೋಂಬೇರಿ ಅಕ್ಕಿ ಅಲ್ಲೇದಲ್ಲಿ ಕುಕ್ಕೊಂಡಿರ್ತಾರೆ, ಅವ್ರಿಗೆ ಹುಟ್ಟಿದ ದರಿದ್ರ ಸುತ್ಕೊಂಬೋದು. ಅದು ಇವನಿಂದ ಅಲ್ಲ, ಅದು ನಿನ್ನಿಂದ. ನೀನು ಇವನು ಹುಟ್ಟೋದ್ಕಿಂತ ಮುಂದಾಗ್ಲೇ ನಿನಗೆ ದರಿದ್ರ ಸುತ್ಕೊಂಡಿತ್ತು, ಅದನ್ನು ಮರ್ತಿದ್ಯಾ? ನಾನು ಮದುವೆ ಆದಾಗ ನಿನಗೆ ಕಂಪ್ಯೂಟರ್ ಸೆಂಟ್ರ್ ಹಾಕ್ಕೊಟ್ಟಿದ್ದೆ, ಚೆನ್ನಾಗಿ ಆಗೋದು ಮಾಡ್ಕೊಂಡು ಹೆಂಗಿದ್ದೆ. ನಿನ್ನ ಹೆಂಡತಿ ಮಾತು ಕೇಳ್ಕೊಂಡು ನೀನು ಅವಾಗ ಬಿಟ್ಟು ನಾನು ಅಲ್ಲಿ ದುಡಿತೀನಿ ಇಲ್ಲಿ ದುಡಿತೀನಿ, ನಮ್ಮ ಮಾವನ ಜೊತೆ ಬಿಸ್ನೆಸ್ ಮಾಡ್ತೀನಿ ಅಂತ ಹೋದನು ಯಾವನೋ ಯಾವನು ಹೋದನು. ಅವಾಗೆಲ್ಲ ತೆಗ್ದಾಕಿ ಹೋಗಿ ನಾನು ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿ ಅವ್ರದ್ದು ಲಾಸ್ ಆಯಿತು, ನಿಂದು ಲಾಸ್ ಆಯಿತು. ಹ್ಞೂ, ಇವನು ಹುಟ್ಟಿದಾಗ ಯಾತಿತ್ತು, ಆ ಹುಡುಗ ಇನ್ನೂ ಸಣ್ಣನು, ಆವಾಗಲೇ ಆಸ್ಪತ್ರೆಗೆ ಕರ್ಕೊಂಡು ಹೋಗೋ ಯೋಗ್ಯತೆ ಇರಲಿಲ್ಲ. ಒಂದು ಜ್ವರ ಬಂದರೂ ಕರ್ಕೊಂಡು ಹೋಗಿ ತೋರಿಸೋ ಯೋಗ್ಯತೆ ಇರಲಿಲ್ಲ. ಹಾಂ, ಮದುವೆ ಆದಮೇಲೆ ನಿನಗೆ ಹುಟ್ಟು ಅನಿಷ್ಟ ಸುತ್ಕೊಂಡಿದ್ದು ಸರಿನೇ. ಈ ಹುಡುಗ ಹುಟ್ಟಾಗ ಅಂತ ನೀನು ಮಾತಾಡಬೇಡ. ಹ್ಞೂ, ಈ ಹುಡುಗ ಹುಟ್ಟಾಗ ಇನ್ನೂ ನಮ್ಗೆ ಒಳ್ಳೇದಾಗೈತೆ. ಅವ್ನು ಹುಟ್ತಾ ಹುಟ್ತಾ ನಾವು ಇವ್ನು ನೋಡ್ಕೊಂಡ್ವಿ, ನಮ್ಗೆ ಒಳ್ಳೇದಾಗೈತೆ. ಓ, ಒಳ್ಳೇದು ಕೆಟ್ಟದ್ದು ಅಂತ ಹೇಳಿ ಮಕ್ಳ ಮೇಲೆ ಯಾವತ್ತೂ ಡಿಪೆಂಡ್ ಮಾಡಬಾರ್ದು. ಥೂ, ಹೋಗು, ದುಡಿಯೋಕ್ಕಾಗ್ದಿಲ್ದಕ್ಕೆ ಏನೇನೋ ಮಾತಾಡ್ತೀಯ.
ನಾನು ಮಾತಾಡೋದೇನೆ, ನೀನೇನು ಹೇಳೋದು? ನಾನು ಹುಟ್ದಾಗಿಂದಲೇ ಮತ್ತು ನನಗೆ ದರಿದ್ರ ಸುತ್ಕೊಂಡಿರೋದು, ಅವ್ನು ಹುಟ್ದಾಗಿಂದಲೇ ನನಗೆ ಹಿಂಗಾಗಿರೋದು.
ಸುಮ್ಮನೆ ಹೋದ್ರೆ ಸರಿ. ಹಾಂ, ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಇಲ್ಲಿ ಯಾರೂ ಕೇಳಲ್ಲ, ಮುಚ್ಕೊಂಡು ಹೋಗ್ಬೇಕು. ನಿಂದೇನೈತೆ ಅಷ್ಟು ನೋಡ್ಕೋಬೇಕು. ಹೋಗೋ ಮುಚ್ಕೊಂಡು. ಯಾಕೆ ಸಂಗೀತಮ್ಮ, ಏನಾಯ್ತು?
ಎಂ ಬೇರೆ ಬಂತು. ಹ್ಞೂ, ನೀನು ಬಾ ಮೂಗು ತೋರ್ಸೋಕ್ಕೆ. ಯಾರ ಮನೆದನ ವಿಚಾರ ಅಂದರೆ ಮೂಗು ತೋರ್ಸಕ್ಕೆ ಬಂದುಬಿಡ್ತೀಯ. ನಿನ್ನ ಮನೆ ವಿಚಾರಕ್ಕಾದರೆ ಯಾರನ್ನೂ ಕರ್ಕೊಂಡು ಹೋಗಲ್ಲ.
ಲೇ ಲೋಪರ್ ನನ್ನ ಮಗನೇ, ನಾನು ನೀನು ಮಾತಾಡ್ಸಿದ್ನೇನು? ನಾನು ಸಂಗೀತನ ಮಾತಾಡ್ಸಿದ್ದು. ಯಾಕಮ್ಮ ಸಂಗೀತ ಏನಾಯ್ತು ಅಂತೇಳಿ ಅವಳನ್ನ ಮಾತಾಡ್ಸಿದ್ದು. ನೋಡು ಹೆಂಗೆ ಮಾತಾಡ್ತಾನೆ, ಬಾಯಿಗೂ ಮುಷ್ಣೆ ಒಯ್ದು ಬಿಡ್ತೀನಿ. ಹ್ಞೂ ನನ್ನ ಮಗನೇ. ಅಲ್ಲ ನೋಡು ಲಕ್ಷ್ಮಂಟಿ, ಇವಾಗ ಇವನ ಕೈಲಿ ದುಡಿಯೋಕ್ಕಾಗ್ದಿಲ್ಲದಕ್ಕೆ ಆ ಹುಡುಗನ ಮೇಲೆ ಎತ್ತಾಗ್ತಾ ಇದ್ದಾನೆ. ದುಡಿಯೋಕ್ಕೆ ಕಿಸಿಯೋಕ್ಕಾಗಿಲ್ಲ, ಗಂಡಸಾಗಿ ದುಡಿಯೋಕ್ಕೆ ಯೋಗ್ಯತೆ ಇಲ್ಲ. ಇವಾಗ ಹೆಂಡತಿ ಬೇರೆ ಮನೆಯಿಂದ ಹೊರಕ್ಕೆ ಹಾಕ್ಯವಳೆ, ಅದಕ್ಕೇನೆ ಆ ಹುಡುಗನ ಮೇಲೆ ಬಂದವನಿ. ಹಾಂ, ಯಾರ ಮ್ಯಾಗಲೂ ಸಿಟ್ಟ ಆ ಹುಡುಗನ ಮೇಲೆ ತಂದು ಎತ್ತಾಕ್ತಾನೆ. ಅವನ ಕೈಲಿ ದುಡಿಯೋಕ್ಕಾಗ್ದಿಲ್ಲದಕ್ಕೆ ನೀನು ಹುಟ್ಟಾಗಿಂದ ನನಗೆ ಅನಿಷ್ಟ ಸುತ್ಕೊಂಡು ತಗೊಳ, ನೀನು ಹುಟ್ಟಾಗಿಂದ ನನಗೆ ದರಿದ್ರ ಬಂತು, ನೀನು ಒಳ್ಳೆ ಗಡಿಗೆ ಹುಟ್ಟಿಲ್ಲ, ಅದೃಷ್ಟ ತಂದಿಲ್ಲ ನೀನು ಅಂತ ಮಾತಾಡ್ತಾನೆ. ಇವನೇಟು ಅದೃಷ್ಟ ತಂದಿದ್ನ, ಇವನೆಷ್ಟು ಹಂಗೆ ಮಾಡಿ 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 ಎತ್ತಾಕಿದಾನ. ನಿನ್ನ ಕೆಲಸ ಮಾಡಿ ಆಮೇಲೆ ಪ್ರತಿಫಲ ಬಯಸು, ಅದು ಆಗಲಿಲ್ಲ ಅಂದರೆ ಅವಾಗ ಬೇಕಾದ್ರೆ ನೀನು ಮಾತಾಡು. ನಿನ್ನ ಕೆಲಸ ಮಾಡ್ದಲೆ ಹುಡುಗನ ಮೇಲೆ ಎತ್ತಾಕಿ ಲೋಪರ್. ಹಾಂ, ಹೆಂಗೆ ಹೇಳ್ತಾನೆ ನೋಡಿ ಲಕ್ಷ್ಮಂಟಿ. ಅದೇ ಮತ್ತೆ ಕೊಣಿಯಕ್ಕಾಗ್ದಿಲ್ದ ನನ್ನ ಮಕ್ಳು ನೆಲ ಡೊಂಕು ಅಂತಾರೆ, ಹಂಗೆ ಯಾವ್ದಾನ ಒಂದು ಹುಡಿಕೊಂತಿರ್ತಾರೆ. ಇವನಿಷ್ಟು ನನ್ನ ಮಗ ದುಡಿಯೋ ಯೋಗ್ಯತೆ ಇಲ್ಲ ಅಂತ ಹುಡುಗನ ಮೇಲೆ ಹೇಳ್ತಾನೆ. ಹ್ಞೂ, ಹುಡುಗರ ಮೇಲೆ ಹೇಳಕ್ಕೆ ಹೆಂಗಾದ್ರೂ ಮನ್ಸು ಬರುತ್ತು. ಥೂ, ಈಗ ಯಾರೂ ಅದೃಷ್ಟ ಅನಿಷ್ಟ ಅವೆಲ್ಲನ ಯಾರು ಪಡ್ಕೊಂಬಂದಿಲ್ಲ ಕಣ. ನೀನು
ಗೊತ್ತಿಲ್ಲ, ಗೊತ್ತಿಲ್ದಲೆ ಮಾತಾಡಬೇಡ ನೀನು.
ಗೊತ್ತಿದ್ದ ಕಣ ಮಾತಾಡೋದು ನಾನು, ನನಗೆಲ್ಲ ಗೊತ್ತೈತೆ. ನೀನು ದುಡಿಯೋಕ್ಕಾಗ್ದಿಲ್ಲ ಆ ಹುಡುಗನ ಮ್ಯಾಕೆ ಯಾಕೆ ಎತ್ತಾಕ್ತೀಯ? ಇಲ್ಲ ನೋಡಿಲಿ, ನೀನು ಆ ಹುಡುಗನ ನಂಗೆ ಅಂದಿದೆಯಲ್ಲ ನೋಡು, ಆ ಹುಡುಗ ನಿನ್ನ ಕಣ್ಣು ಮುಂದೆ ಹೆಂಗಿರ್ತಾನೆ. ನೀನು ಅಪ್ಪ ಆಗಿರೋದು ಅವನ ಮುಂದೆ ಏನು ಪ್ರಯೋಜನ ಇಲ್ಲ. ದುಡ್ದು ಒಳ್ಳೆ ಕೆಲ್ಸಕ್ಕೆ ಹೋಗಿ ನೋಡು ಅವ್ನು ಹೆಂಗಿರ್ತಾನೆ. ನೀನು ಈ ವರ್ಷ ಒಬ್ಬ ಮಗ ಹುಟ್ಟಿ ಮದುವೆಗೆ ಬಂದ್ರು ಒಂದು ಮನೆ ಕಟ್ಟೋಕ್ಕಾಗಲಿಲ್ಲ ನಿನ್ನ ಕೈಲಿ ಅಂದಮೇಲೆ ಅವ್ನು ನೋಡು ಮದುವೆ ಆಗೋದಕ್ಕಿಂತ ಮುಂಚೆಗೆ ಮನೆ ಕಟ್ಟಿ ಮದುವೆ ಆಗ್ತಾನೆ ಅವನು ಅಂತ ಯೋಗ ಐತೆ ಅವನಿಗೆ.
ಹ್ಞೂ, ಇವು ಎಮ್ಮೆ ಎಲ್ಲ ಕಂಡವಳೆ ಇಲ್ಲಿ ದೊಡ್ಡದಾಗಿ ಹೇಳಕ್ಕೆ ಬಂದ್ಲು. ಗೊತ್ತಾಗಲೇ ಮತ್ತೆ ಬುದ್ಧಿ ಬರೋದು. ಥೂ, ನೆಟ್ಟಗೆ ಮಾತಾಡೋದು ಕಲಿ, ದೊಡ್ಡವರು ಸಣ್ಣವರು ಅಂತ ಮರ್ಯಾದೆ ಕೊಟ್ಟು.
ಅವಳು ಇವಳು ಅಂತ ಮಾತಾಡ್ತೀಯ. ಏಯ್, ಯಾವಳನ್ನ ಮಾತಾಡ್ದಂಗೆ ನನ್ನ ತಂಗ ಮಾತಾಡಕ್ಕೆ ಬಂದ್ರೆ ನೀನು ಏನೆಲ್ಲ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಓ, ನಿಮ್ಮ ಅತ್ತೆ ನಿಮ್ಮ ಮಾಮ ಅಲ್ಲ ಕಣೋ ಅನ್ನಿಸ್ಕೊಂಬಕ್ಕಿ. ಅವ್ರು ಏಟು ಅನ್ನಿಸ್ಕೊಂಡವ್ರ ಪಾಪ ಕೂಲಿ ಮಾಡ್ಕೊಂಡು ತಿಂದ್ರು ನಿಂತ ಏಟು ಅನ್ನಿಸ್ಕೊಂತಾರೆ. ಅವ್ರನ್ನ ಎದಾಗ ಬೈನಾಗ ಅಂತೀಯಲ್ಲ, ನಾಚಿಕೆ ಆಗಲ್ಲ ನಿನಗೆ? ಎಂದ ಅವ್ರ ಕಷ್ಟ ಸುಖಕ್ಕಾಗಿದ್ಯಾ ಅಳಿನಾಗಿ? ಬರೀ ಅವ್ರದ್ದೆಲ್ಲ ಮಾರ್ಕೊಂಡು ತಿಂಬಕ್ಕೆ ನೋಡ್ತಾ ಇದೀಯಾ, ಅವ್ರ ತಗೆಲ್ಲ ಕಿತ್ಕೊಂಡು ತಿಂಬಕ್ಕೆ ನೋಡ್ತಾ ಇದೆಯಲ್ಲ, ಅವ್ರನ್ನೇನು ನೋಡ್ಕೊಂಡಿದ್ಯೋ? ನಿಮ್ಮ ಅತ್ತೆ ನಿಮ್ಮ ಮಾಮ ಅನ್ನಿಸ್ಕೊಂಡಂಗೆ ಅನ್ನಿಸ್ಕೊಂತಾರೆ ಅಂತ ತಿಳ್ಕೊಂಡಿದ್ಯಾ ನನ್ನ? ಏಯ್, ಏನಿಲ್ಲ, ನಾನು ಇನ್ನುವರೆಗೂ ಯಾರು ತಗೋನು ಒಂದು ಮಾತು ಅನ್ನಿಸ್ಕೊಂಡಿಲ್ಲ. ಇಂಥಲ್ಲಪ್ಪ ನನ್ನ ಮಕ್ಳು ತಗಲ್ಲ ನನ್ನ ಮಾತು ಕೇಳ ಅಂತಾಳಲ್ಲ. ಓ, ಅವಳು ಇವಳು ಅಂತ ಮಾತಾಡ್ತೀಯಲೇ. ನಾಲ್ ಬೇಗಿಡೋದು ಮಾತಾಡು, ಮುಷ್ಣಿ ಹೊಡೆದು ಬಿಡ್ತೀನಿ. ಈ ಕಡೆ ಕೊಟ್ರಿ ಈ ಕಡೆ ಸೌಟೆ ಊದ್ಕೋಬೇಕು ಲೋಪರ್. ಓ, ದುಡಿಯೋ ಯೋಗ್ಯತೆ ಇಲ್ಲ. ಹೆಣ್ಣು ಹೆಂಗ್ಸಂತಾಳೆ ಅವಳು ಹೆಂಗ ಕೆಲ್ಸಕ್ಕೆ ಹೋಗಿ ದುಡಿತಾಳೆ, ಒಂದು ನಾಲ್ಕು ಕಾಸು. ಅವಳು ಹೆಂಗ ಇವಾಗ ಬುದ್ಧಿವಂತಿಕೆ ಆಗ್ಯಾವಳೆ. ಇದೇ ಬುದ್ಧಿ ಅವಳಿಗೆ ಮುಂಚೆಗೆ ಇದ್ದಿದ್ರೆ ಎಡತಿ ಬುದ್ಧಿವಂತಲಾಗ್ತಿದ್ವಿ. ಅವಳ ಮನೆಯಿಂದ ಹೊರಕ್ಕೆ ಕೇಳಂತ ಹುಡುಗನ ಮೇಲೆ ಬಂದವನಿ ಲೋಪರ್ ಹೋಗವು. ದುಡಿಯಾಗೋ, ದುಡಿಯೋ ಯೋಗ್ಯತೆ ಇಲ್ವೇನೋ ನಿನಗೆ ಗಂಡ್ಸಾಗಿ? ಅಲ್ಲ, ನೀನು ಗಂಡ್ಸಾಗಿ ದುಡಿಯೋಕ್ಕಾಗಲ್ಲ ಅಂದ್ರೆ ಯಾರನ್ನ ನಗ್ತಾರಲ್ಲ. ಹೋಗು, ಈ ಕಾಲದಾಗ ಎಂತೆಂತಾರೆ ಹೆಂಗೋ ದುಡ್ಕೊಂಡು ತಿಂತಾರೆ, ಕೈ ಕಾಲೆಲ್ಲ ದಿಮ್ಗೈದಾವೆ, ಎಲ್ಲ ದಿಮ್ಗೈತಿ. ಹೋಗು, ದುಡ್ಕೊಂಡು ತಿನ್ನೋಗು. ಏನೋ ಬಿಡಪ್ಪ, ಎಲ್ಲನ ಆಲೇನೆ ಬತ್ತೋಗೈತೆ, ಆಗಲ್ಲ ಇನ್ನು ಕೈ ಕಾಲ ಶಕ್ತಿನೇ ಇಲ್ಲ, ಮಕ ಎಲ್ಲನ ಅಲೇನೆ ಬತ್ತೋಗೈತಿ, ಆಗದೇ ಇಲ್ಲ, ವಯಸ್ಸಾಗೈತೆ, ಕೈ ಕಾಲು ಬರಲ್ಲ ಅಂಬಕ್ಕೆ ಎಲ್ಲ ಘನವಾಗ ಇದ್ದಾನೆ. ಘನವಾಗಿ ತಿನ್ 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 ಕೊಳ್ಳಾಗ್ಯವನಿ. ಬದುಕು ಮಾಡೋಕ್ಕಾಗಲ್ವೇನ ಇವ? ಬದುಕು ಮಾಡೋಕ್ಕಾಗಲ್ಲ ಅಂತಲ್ಲ, ಮಾಡಲ್ಲ, ಸೋಂಬೇರಿ. ಎಲ್ಲ ಆಗುತ್ತೆ, ಮಾಡಿರಿ. ಸೋಂಬೇರಿ ನನ್ನ ಮಕ್ಕಳು ಮೈ ನೋಯಿಸ್ಕೊಂಡು ಅಲೇನೆ ಉಂಟ್ಕೊಂಡು ಅಂಡು ವರ್ಕೊಂಡಿರ್ತಾರೆ, ಅವ್ರಿಗೆ ಮಾಡೋಕ್ಕಾಗಲ್ಲ. ಅಂಡು ವರ್ಕೊಂಡಿರ್ತಾರಲ್ಲ, ಅದೇ ತಿನ್ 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 ಮನೆಯಾಗೆ ಸೋಂಬೇರಿ ಆಗಿರ್ತಾರೆ ಅಂತ ನನ್ನ ಮಕ್ಳ ಹಣೆ ಬರ ಎಲ್ಲನ ಇಷ್ಟೇನೆ. ಅವ್ರಿನ್ನು ಸಾಯತಕ್ಕ ಬದಲಾಗಲ್ಲ, ದುಡಿಬೇಕು ಅಂಬಕ್ಕಿಲ್ಲ. ದುಡಿಯ ಮಾಡ್ಕೊಂತ ಇದ್ದಿದ್ರೆ ಮನಸ್ಸಿನಾಗೆ ಯಾವಾಗಲೂ ದುಡಿಯೋರು, ಯಾವಾಗಲೂ ಏನೋ ಮಾಡಾರ. ದುಡಿಯೋಕ್ಕಾಗಲ್ಲ, ಏನಿಲ್ಲ, ಸುಮ್ಮನೆ. ಇವಾಗ ಸುಮ್ಮನೆ ಹಂಗೆ ಮೆರ್ದೋಗೋದು ಅಷ್ಟೇನೆ. ಅಂತ ನನ್ನ ಮಕ್ಕಳು ಇದ್ರು ಒಂದೇ ಸತ್ರು ಒಂದೇ ತಗ. ಭೂಮಿ ಮೇಲೆ ಭಾರವಾಗಿಂತಾರೆಲ್ಲ ಯಾಕಿರ್ತಾರೋ ಅಮ್ಮಂಗಾಗುತ್ತೆ. ಥೂ, ಅಯ್ಯೋ, ಆ ಹುಡ್ಗನ್ ನಂಬಕ್ಕೆ ಬಂದಾನಲ್ಲ ಇನ್ನು ಅಂತ ನನ್ನ ಮಗ ಅಂಬನ ಇವನು. ಅಲ್ಲ, ಇವ್ನು ದುಡಿದಿದ್ರು ಒಟ್ಟೆ ಯಾರಾನ ಒಂದಿಟ್ಟು ಹಾಕ್ತಾರೆ, ತಿನ್ಕೊಂಡು ಸುಮ್ಮನೆ ಇರಾನ. ಆ ಹುಡ್ಗನ್ ಯಾಕೆ ಅನ್ಬೇಕು ಇವನು ಲೋಪರ್? ಆ ಹುಡ್ಗನ್ ಯಾಕೆ ಅಂತಾನೆ? ಆ ಹುಡ್ಗನ ಮನ್ಸಿಗೆ ಎಷ್ಟು ಬೇಜಾರಾಗ ನಂಗಂದ್ರಿ.
ಬಡ್ದೋಣಮ್ಮ ಅಯ್ಯಪ್ಪನ ಹಣೆ ಬರ ನನಗೆ ಗೊತ್ತಿರೋದೆಯ, ನಾನು ಯಾಕೆ ಬೇಜಾರಾಗನ? ಗೊತ್ತೇ ಐತಲ್ಲ, ಇವ್ರ ಬಂಡವಾಳ ಎಲ್ಲ ಗೊತ್ತಿದ್ದು ಕೊಟ್ಟು ನಾನು ಯಾಕೆ ಬೇಜಾರು ಮಾಡ್ಕೊಂಬನ? ಗೊತ್ತಿರೋ ಅಂಥ ವಿಷಯನ ನಾನು ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗೋಣ? <laughs> ಅಯ್ಯೋ ಯಪ್ಪ ಅಂದಿದ ತಕ್ಷಣ ನಾನೇ ನಾವೆಲ್ಲ ತಲೆ ಕೆಡಿಸ್ಕೊಂಡು ಅಯ್ಯೋ ನನ್ಗೆ ಹಿಂಗಂತರು, ನಾನು ಹಿಂಗೆ ಆಗಿರೋದಕ್ಕೆ ಹಿಂಗೆ, ಅವೆಲ್ಲ ನಾನು ತಲೆ ಕೆಡಿಸ್ಕೊಂಬ ಅಂತಾನೆ ಅಲ್ಲ. ನೀ ಯಪ್ಪ ಅಂದೇಟ್ಗೆ ನಾನು ಅವನ್ನೆಲ್ಲ ಯೋಚನೆ ಮಾಡೋ ಅಂತಾನೆ ಅಲ್ಲ. ನಾನು ತಲೆ ಕೆಡಿಸ್ಕೊಂತೀನಿ, ಮಾತಾಡ್ತೀನಿ, ನಮ್ಮ ಅಪ್ಪ ಇಂಥ ಸೇನಾಕಿರ್ತೀನಿ ಅಂತ ಏನು ನಾನೇನು ಓಡ್ಬೋರಲ್ಲ. ಈ ಅಪ್ಪ ಹಿಂಗೆ ಅಂದಿದ ತಕ್ಷಣ ನನಗೆ ಗೊತ್ತೈತೆ ನಾನು ಹಿಂಗೆ ಏನು ಎತ್ತ ಅಂತ ಹೇಳಿ ನನಗೆ ಗೊತ್ತೈತಿ. ನನಗೆ ಅವೆಲ್ಲ ಇಲ್ಲ, ಅವೆಲ್ಲ ನಾನು ನಂಬಲ್ಲ, ಅವೆಲ್ಲ ಮೂಢನಂಬಿಕೆ. ಹುಟ್ಟಿದ ತಕ್ಷಣ ಒಳ್ಳೇದಾಯಿತು, ಹುಟ್ಟಿದ ತಕ್ಷಣ ಕೆಟ್ಟದ್ದಾಯಿತು, ಇವೆಲ್ಲ ಯಾರೂ ಇಲ್ಲ. ಕಷ್ಟಪಟ್ಟು ದುಡಿಬೇಕು, ಕಷ್ಟಪಟ್ಟರೆ ಸುಖ ಅನ್ನೋದು ಗೊತ್ತೈತೆ ಅಷ್ಟೇ. ಕೆಲ್ಸಕ್ಕೆ ಹೋದ್ರೇ ದುಡ್ಡು. ಕಾಯಕವೇ ಕೈಲಾಸ, ದುಡಿಮೆಯ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು ಅಷ್ಟೇ. ಅದೇ ಐತೆ ದೇವ್ರು ಸೃಷ್ಟಿ ಮಾಡಿರೋದೇ ಅದು. ಇವನ್ನೆಲ್ಲ ನಾವಾಗಿ ನಾವು ಹುಟ್ಟಾಕ್ಕೊಂಡು ಮೂಢನಂಬಿಕೆ ಇಕ್ಕೊಂಡಿದ್ದೀವಿ ಅಂಬೋದು ನನಗೆ ಚೆನ್ನಾಗಿ ಗೊತ್ತು. ಅಯ್ಯಪ್ಪ ಹೇಳಿದ ತಕ್ಷಣ ನಾನು ಅದನ್ನೆಲ್ಲ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ.
ಅದೇ ಮತ್ತೆ ಇವನು ಹೇಳ್ದ ಅಂತ ಹೇಳಿ ಅದನ್ನೇನು ಬೇಜಾರು ಮಾಡ್ಕೊಂಬದಾಗ್ಲಿ ಅದೆಲ್ಲ ಮಾಡ್ಕೊಂಬಕ್ಕೆ ಹೋಗ್ಬೇಡ.
ಬಿಡು ನೋಡು, ನೀನು ಯಾಕೆ ಒಯ್ಯೋದು ನನ್ನ? ಒಯ್ಬೇಡ ನೀನು. ನೀನು ಯಾಕೆ ಒಯ್ಯೋದು ನನಗೆ? ಯಾಕೆ ಒಯ್ಯೋದು? ಒಯ್ಕೂಡ್ದು, ಒಯ್ಬಾರ್ದು. ಅದ್ಯಾಕೆ ಒಯ್ತೀಯ? ನಾನು ಏನಾನ ಮಾತಾಡಿದ್ನೆ, ಏನಾರು ಅಂದೆ ನಾನು? ನಾನು ಏನಾನ ಮಾತಾಡಿದರೆ ನಾನು ನಿನ್ಗೇನು ಅಂದಿಲ್ಲ ನಾನು. ನೀನು ಒಯ್ಕೂಡ್ದು, ನೀನು ಯಾಕೆ ಒಯ್ತೀಯ? ಒಯ್ಬೇಡ. ಯಾಕೆ ಒಯ್ತೀಯ ನೀನು?
ಗ್ರಾಚಾರ ಬಿಡಿಸ್ತಿ. ಆ ಹುಡುಗನ್ನ ದುಡಿಯೋಕ್ಕಾಗ್ದಿಲ್ಲದಕ್ಕೆ ನೀನು ಹುಡ್ತಾಗಿಂದ ನಾನು ದೊರೆದ್ರ ಸುತ್ತಿ ಅಂತೂ ಅಂತೇಳಿ ಹೆಂಗೆ ಮಾತಾಡ್ತಾನೆ ನೋಡ್ರಿ. ಬೋಲ ಒಳ್ಳೆಯವನಲ್ಲ. ಥೂ, ನೋಡ್ತಾ ಇರಿ, ನೀನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.